ತರಕಾರಿ ತರಕ್ಕೆ ಹೋಗೋಣ. ಮಳೆ ಐತಿ, ಚಳಿ ಐತಿ, ಮಳೆ ಐತಿ, ಚಳಿ ಐತಿ. ನೀರು ಇಲ್ಲೇ ಮನ್ಯಾಗ. ನೀ ತರಕಾರಿ ತರ್ತೀಯ? ಇಲ್ಲ, ನೀವು ಒಬ್ಬನ ಹೋಗು.
ಸರಿ, ಟೊಪ್ಪಿ ಹಾಕೋ.
ಏನಪ್ಪ ನೋಡಿ ಚಂದ. ಅವಾಗ ನಮ್ಮಮ್ಮ ಸಂತಿಗೆ ಹೋಗ್ತಿದ್ಲಿಲ್ಲ, ಹೋದ್ರೆ ರಂಗಮ್ಮ ಸಂತಿಗೆ ಹೋದ್ರೆ ಬಜ್ಜಿ ಜಿಲೇಬಿ ತೊಗೊಂಬರ್ತಿದ್ಲು. ಈಗ ನಾವು ಸಂತಿಗೆ ಹೋದ್ರೆ ಪಾನಿಪುರಿ ಗೋಬಿ ತೊಗೊಂಬರ್ಬೇಕು. ನೋಡಿ ಎಷ್ಟು ಬದಲಾವಣೆ ಆಗೈತಿಲ್ಲ. ಓಪ.
ನಂಗೆ ಹಾಕೊಟ್ಟು ರೊಕ್ಕ ಬಂದ.
ಇದು ಪಾನಿ, ಇದು ಸಾಂಬಾರು. ಬಿಸಿ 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 ತಿನ್ನೋಣ ಈಗ. ಹಾಂ, ಯಾರಿಗಿಷ್ಟ ಪಾನಿಪುರಿ? ಹಾಂ, ನಿನಗೆ, ತಮ್ಮಗ. ಚಳಿ ಅಲ್ಲ, ಚಳಿ ಹೆಂಗೈತಿ? ತಣ್ಣಗೈತಲ್ಲ. ಏನು ತಿನ್ಬೇಕಿಂತ ಅದ್ರಾಗ?
ಪಾನಿಪುರಿ.
ಪಾನಿಪುರಿ ಮತ್ತು ಗೋಬಿ. ಹ್ಞೂ, ಮತ್ತು ಐಸ್ ಕ್ರೀಮ್ ತಿಂತಾರನೇ ಇಂಥದಕ್ಕೆ? ಇಲ್ಲಪ್ಪ, ಬಜ್ಜಿ ಬೋಂಡಾ ಬಿಸಿ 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 ತಿನ್ನೋದು, ಬಿಸಿ ಬಿಸಿ ಚಹಾ, ಹೌದಿಲ್ಲ? ಯಮ್ಮಿ ಯಮ್ಮಿ. ನೋಡಿ ಎಷ್ಟು ಚಂದ ರೆಡಿ ಮಾಡೀನಿಲ್ಲ, ಹೆಂಗೈತಿ? ಚರಾನ್ ಖಾರ ಐತಿ. ಒಂದು ವಾರದ್ದು ಒಮ್ಮೆ ಕಾಯಿಪಲ್ಲೆ ತೊಗೊಂಬಂದ್ರೆ ನಮಗೂ ಪದೇ ಪದೇ, ಯಾಕಂದ್ರೆ ಇಲ್ಲಿ ಬೆಂಗಳೂರಾಗಂತೂ ಮಾರಾಕಂತೇನು ಬರೋಂಗಿಲ್ಲ, ಒಮ್ಮೆ ತೊಗೋಬೇಕು. ಒಂದು ವೇಳೆ ಬಂದರೂ ಸೊಪ್ಪುಗಳು ಬರ್ತಾವೆ, ಆದ್ರೇನು ಜಾಸ್ತಿ ರೇಟ್ ಇರುತ್ತೆ. ಇವತ್ತು ಬಂದು ಇಷ್ಟು ಸಬ್ಬಸಿಗೆ ಸೊಪ್ಪಿಗೆ 20 ರೂಪಾಯಿ ಇತ್ತು ಅಂದ್ರೆ ನಾಳೆ 30, 35 ರೂಪಾಯಿ ಇರುತ್ತೆ. ಹಾಗಾಗಿ ನಮಗಂತೂ ಉತ್ತರ ಕರ್ನಾಟಕದವರಿಗೆ ರೊಟ್ಟಿ ಜೊತೆ ಪಲ್ಯಗಳು ಬೇಕೇ ಇರುತ್ತಲ್ಲ, ಹಾಗಾಗಿ ಒಂದು ವಾರಕ್ಕೂ ಎಷ್ಟಾಗುತ್ತೆ ಅಷ್ಟು ಕಾಯಿಪಲ್ಯನ ತೊಗೊಂಬಂದ್ಬಿಡ್ತೀನಿ. ಇನ್ನು ಹಣ್ಣು ತರಕಾರಿ ಎರಡೂ ತೊಗೊಂಬಂದ್ರೆ ಒಂದು ವಾರದ ತನಕ, ನೆಕ್ಸ್ಟ್ ಭಾನುವಾರ ತನಕ ಏನು ಚಿಂತೆ ಇರಂಗಿಲ್ಲ ಅಂತೇಳಿ. ನೋಡಿರಿ, ಈ ಸಬ್ಬಸಿಗೆ ಸೊಪ್ಪಿಗೆ 20 ರೂಪಾಯಿ. ಇನ್ನಿದು ಕೊತ್ತಂಬರಿ ಸೊಪ್ಪು, ಇದು ನಾಟಿ ಐತೆ, 30 ರೂಪಾಯಿ. ಹೈಬ್ರಿಡ್ ಇತ್ತು ಅಂದ್ರೆ 20 ರೂಪಾಯಿ ಕೊಡ್ತಾರೆ, ಇದು 30 ರೂಪಾಯಿ. ಇನ್ನಿದು ಇಲ್ಲಿ ಬಂದು ಇದಕ್ಕೆ ಏನೋ ಸೊಪ್ಪು ಅಂತಾರೆ, ಆದ್ರೆ ನಮ್ಮ ಕಡೆ ಇದು ಕಿರ್ಸಾಲಿ ಥರ ಇರುತ್ತೆ ಅಂಥೇಳಿ, ರೊಟ್ಟಿ ಜೊತೆ ಚಂದ ಇರುತ್ತೆ ಅಂಥೇಳಿ ಇದೊಂದು ಸೊಪ್ಪು. ಇವು ಮೂರು ಸೊಪ್ಪಿಗೆ ಎಷ್ಟಂದ್ರೆ 70 ರೂಪಾಯಿ. ಇದು 30, ಇದು 20, ಇದು 20. ಇಷ್ಟು. ಇನ್ನು ಟೊಮೆಟೊ ರೇಟ್ ಅಂತೂ ಫುಲ್ ಹೈ ರೇಟ್ ಹೋದಂಗಾಯಿತು. ಇವತ್ತು ಬಂದು 60 ರೂಪಾಯಿ ಇತ್ತು ಟೊಮೆಟೊ. ಹಾಗಾಗಿ 1 ಕೆಜಿ ಟೊಮೆಟೊನ ತೊಗೊಂಬಂದಿನಿ. ಆದರೂ ಟೊಮೆಟೊ ನೋಡೋಕೆ ಚಂದ ಅದಾವೆ. ಅದೇ ಟೊಮೆಟೊ ರೇಟ್ ಜಾಸ್ತಿ ಆದಾಗ ಟೊಮೆಟೊ ಸಾಂಬಾರು, ಟೊಮೆಟೊ ಚಟ್ನಿ ತಿನ್ಬೇಕಂದಂಗೆ, ಇನ್ನೇನು ಟೊಮೆಟೊ ರೇಟ್ ಜಾಸ್ತಿ ಆದಂಗೆ ಟೊಮೆಟೊಗಳು ನೋಡೋಕ್ಕೂ ಚಂದ ಇರ್ತಾವೆ. ನೋಡಿರಿ ಎಷ್ಟು ಚಂದ ಅದಾವೆ, ಅಷ್ಟು ರೇಟು ಹೈ ಅದಾವೆ. ಇನ್ನು ಮೆಣಸಿನ್ಕಾಯಿ ನಿಮಗೆ ಇನ್ನೊಂದು ಬೆಂಗ್ಳೂರ್ದು ಆಮೇಲೆ ಟ್ರಿಕ್ಸ್ ಹೇಳ್ತೀನಿ, ಏನು ಥರ ಕಾಯಿಪಲ್ಯ ತೊಗೋಬೇಕು ಅಂತ. ಇನ್ನು ಹಸಿ ಮೆಣಸಿನ್ಕಾಯಿ. ಆಮೇಲೆ ಇದು ಬಂದು 7 ಗುಡ್ಡೆಗೆ 100 ರೂಪಾಯಿ. 7 ಗುಡ್ಡೆ ಏನಾದರೂ ತೊಗೋಬೋದು, 7 ಗುಡ್ಡೆಗೆ 100 ರೂಪಾಯಿ. ಹಾಗಾಗಿ ಇದ್ರಾಗ ನಾನು ಏನೇನು ತರಕಾರಿ ತೊಗೊಂಡೀನಿ ಅಂತ ತೋರಿಸ್ತೀನಿ. ನೋಡ್ರಿ, ಒಂದು ಹೀರಿಕಾಯಿ ಈ ರೀತಿ ಕಟ್ ಮಾಡಿಟ್ಟಿರ್ತಾರೆ. ನಮ್ಮ ಕಡೆಗತೆ ಏನು ತೂಕ ಮಾಡಿ ಕೊಡೋಂಗಿಲ್ಲ, ಹಿಂಗೆ ಗುಡ್ಡೆನೇ ಇಟ್ಟಿರ್ತಾರೆ, ಗುಡ್ಡೆನೇ ತೊಗೋಬೇಕು ನಾವು. ಒಂದು ಗುಂಪಿಗೆ ಒಂದು ತೊಗೊಂಡ್ರೆ 20 ರೂಪಾಯಿ. ಇನ್ನು ಸೌತೆಕಾಯಿ ನೋಡಿ, 3 ಸೌತೆಕಾಯಿಗೆ 20 ರೂಪಾಯಿ ಲೆಕ್ಕ. 2 ಬೀಟ್ರೂಟು, 2 ಬೀಟ್ರೂಟಿಗೆ 20. ಇನ್ನು ಫಸ್ಟ್ ಟೈಮ್ ನಾನೇನಂದ್ರೆ ಬೆಂಗಳೂರಾಗ ನಮ್ಮ ಉತ್ತರ ಕರ್ನಾಟಕದ್ದು ಕ್ಯಾಪ್ಸಿಕಮ್ ನೋಡಿರೋದು. ಒನ್ ಟೈಮು ಈ ಥರ ಕ್ಯಾಪ್ಸಿಕಮ್ ನೋಡಿದ್ದೇ ಇಲ್ಲ ನಾನು, ಇದೇ ಟೈಮ್ ಸಿಕ್ಕಿರೋದು. ನಾ ಪ್ರತಿ ಸಲ ಬರ್ಬೇಕಂದಾಗ ಊರಿಂದ ತರ್ತಾಯಿದ್ದೆ, ಈ ಸಲ ಈ ಕ್ಯಾಪ್ಸಿಕಮ್ ಸಿಕ್ತು. ಹಾಗಾಗಿ ಇದು ಒಂದು ಗುಡ್ಡೆ ತೊಗೊಂಡೆ. ನೆಕ್ಸ್ಟ್ ಕ್ಯಾರೆಟು, ಇನ್ನು ಮಕ್ಳು ಬಾಕ್ಸಿಗೆ ಪಲಾವು ಅದು ಮಾಡಿದ್ರೆ ಬೇಕಾಗೇ ಬೇಕಾಗುತ್ತೆ. ಮತ್ತು ಬದನೆಕಾಯಿ, ಬದನೆಕಾಯಿ ಇಲ್ಲಂದ್ರಂತೂ ಕಾಯಿ ಪಲ್ಯನೇ ಪೂರ್ಣ ಆದಂಗೆ ಆಗಂಗಿಲ್ಲ, ಹಾಗಾಗಿ ಬದನೆಕಾಯಿ. ಇನ್ನು ನೆಕ್ಸ್ಟ್ ಒಂದು ಕಾಯಿ ಪಲ್ಯ ಬೆಂಡೆಕಾಯಿ. ನೋಡ್ರಿ, ಒಂದು ವಾರಕ್ಕೆ ಇಷ್ಟು ತರಕಾರಿ ಬೇಕು. ಇಷ್ಟೇನು ಇರ್ತಾರೆ, ಇದು ಒಂದು ಗುಡ್ಡೆ, ಒಂದೇ ಗುಡ್ಡೆ ತೊಗೊಂಡ್ರೆ 20 ರೂಪಾಯಿ. ನಾವು 7 ಗುಡ್ಡೆ ತೊಗೊಂಡ್ವಿ ಅಂದ್ರೆ 100 ರೂಪಾಯಿ. ಹಾಗಾಗಿ ನಾನು 7 ಗುಡ್ಡೆನೇ ತೊಗೋತೀನಿ, ಯಾಕಂದ್ರೆ ಒಂದೊಂದು ಗುಡ್ಡೆ ತೊಗೊಂಡ್ರೆ 140 ರೂಪಾಯಿ ಆಗುತ್ತೆ. ಒಮ್ಮೆ ಒಂದೇ ಕಡೆ ತೊಗೊಂಡ್ಬಿಟ್ವಿ ಅಂದ್ರೆ ಏನಂದ್ರೆ 7 ಗುಡ್ಡೆಗೆ 100 ರುಪೀಸು. ನೋಡಿರಿ, ಒಂದು ಬದನೆಕಾಯಿ, ಒಂದು ಬೀನ್ಸು, ಬೆಂಡೆಕಾಯಿ, ಬೀಟ್ರೂಟು, ಕ್ಯಾಪ್ಸಿಕಮ್ಮು, ಹೀರೆಕಾಯಿ. ಇದು ಒಂದು ಮತ್ತು ಕ್ಯಾರೆಟು ಇದು ಏನಂದ್ರೆ 7 ಗುಡ್ಡೆಗೆ 100 ರುಪೀಸು. ಇನ್ನು ಸೌತೆಕಾಯಿ 30 ರೂಪಾಯಿ, ಮೆಣಸಿನ್ಕಾಯಿನೂ 30 ರೂಪಾಯಿ. ಇಷ್ಟು ಕಾಯಿಪಲ್ಯ ತೊಗೊಂಬಂದ್ವಿ ಅಂದ್ರೆ ಒಂದು ವಾರಕ್ಕೆ ಪೂರ್ಣ ಆಗುತ್ತೆ. ಇನ್ನು ಒಂದೊಂದೇ ಯಾವ್ದು ಸ್ವಲ್ಪ ಗಟ್ಟಿ ಇರುತ್ತೆ ಅದನ್ನು ಲೇಟಾಗಿ ಯೂಸ್ ಮಾಡೋದು. ಇನ್ನು ಸೊಪ್ಪು ಅದೆಲ್ಲ ಒಂದೆರಡು ದಿನಕ್ಕೆ ಖಾಲಿ ಮಾಡೋದು. ಇನ್ನು ಬನಾನ 2 ಕೆಜಿ, 2 ಕೆಜಿ ಬನಾನೂ ಒಂದು ವಾರ ಹೋಗುತ್ತೆ. ಫುಲ್ ಈ ರೀತಿ ಕಾಯಿ ಇರೋದು ತಂದಿರ್ತೀನಿ. 1 ಕೆಜಿ ಕಾಯಿ ಇರೋದು, 1 ಕೆಜಿ ಹಣ್ಣಿರೋದು. ಇನ್ನೊಂದು ಬೆಂಗಳೂರಾಗ ಬನಾನ ಹೆಂಗಂದ್ರೆ ಕೆಜಿ ಗಂಟ್ಲೆನೇ ಕೊಡ್ತಾರೆ, ಊರ ಕಡೆ ಕೊಟ್ಟಂಗೆ ಡಜನ್ ಮೇಲೆ ಕೊಡೋಂಗಿಲ್ಲ. ಹಾಗಾಗಿ ಇದು 2 ಕೆಜಿ ಇರೋದು, 1 ಕೆಜಿ ಕಾಯಿ ಐತಿ. ಪೂರ್ಣ ಕಾಯಿ ಅಂದ್ರೆ ಇನ್ನೂ 2 ದಿನ ಹಣ್ಣಾಗಲ್ಲ ನೋಡ್ರಿ, ಇಷ್ಟು ಕಾಯಿ ಐತಿ. ಇನ್ನು ಅರ್ಧ ಯೂಸ್ ಮಾಡಕ್ಕೆ ತೊಗೊಂಡಿನಿ ಆವಾಗಲೇ, ಅಂದ್ರೆ ಒಂದು ಮೇಲೆ ಇಟ್ಕೊಂಬಂದಿದ್ದೆ. ಇವು ಎಲ್ಲ ಏನಂದ್ರೆ ಕಾಯಿ ಇರೋವು. ಇನ್ನು ಆ್ಯಪಲ್ಲು 1 ಕೆಜಿ, ಇನ್ನು ಪೊಮೊಗ್ರಾನೆಟು ಅದು 1 ಕೆಜಿ, ಈರುಳ್ಳಿ ಬಂದು 4 ಕೆಜಿ, 100 ರೂಪಾಯಿಗೆ 4 ಕೆಜಿ. ಎಷ್ಟಾಯ್ತು ನೋಡಿರಿ. ಈರುಳ್ಳಿ 100, pomegranate 120, apple 150, banana 70 rupees. Banana ಮತ್ತು ಪೊಮೊಗ್ರಾನೆಟು ಸೇರಿ 200, ಈರುಳ್ಳಿ 300, ಆ್ಯಪಲ್ 400. ಇದು 7 ಗುಡ್ಡೆ ಬಂದು 100, 500. ಇನ್ನು ಟೊಮೆಟೊ, ಮೆಣಸಿನ್ಕಾಯಿ, ಸೌತೆಕಾಯಿ ಸೇರಿದರೆ ಇದು 100, 500, 600, ಇದು 70, 70, 570 ಪ್ಲಸ್ಸು ಇದು ಶುಂಠಿ ಅದು 20 ರೂಪಾಯಿದು, 590 ರುಪೀಸ್ದು ತರಕಾರಿ ಆಯ್ತು ನಮ್ಮದು. ಯಾರು ನಾಲ್ಕೇ ಜನ ಇರೋದು, 4 ಜನಕ್ಕೆ 570 ರುಪೀಸ್ದು ತರಕಾರಿ ಆಯಿತು. ಆದ್ರೆ ಒಂದು ಟೈಮು ಒಂದು ಮಧ್ಯದಲ್ಲಿ ಏನು ತರಕಾರಿ ತರಕಂತ ಹೋಗಂಗಿಲ್ಲ. ಬೆಂಗಳೂರಾಗ ಇರೋರ ಜೀವನ ಆರಾಮ್ ಅನ್ನೋರಿಗೆ ನೋಡ್ರಿ, ಅವಾಗೆಲ್ಲ ಒಂದು 200 ರೂಪಾಯಿಗೆಲ್ಲ ಫುಲ್ ಬ್ಯಾಗ್ ತುಂಬ ತರಕಾರಿ ತಂದಂಗೆ ಅನ್ನಿಸ್ತಿತ್ತು. ಅದ್ರಾಗೂ ಸ್ಪೆಷಲಿ ನಮ್ಮ ಮುದ್ದೆಬಾಳದಾಗಂತೂ ತರಕಾರಿ ನೋಡೋದೇ ಚಂದ ಅಂತ ಹೇಳ್ಬೋದು, ಅಷ್ಟು ಚಂದ ತರಕಾರಿಗಳಿರ್ತಾವೆ. ಅಲ್ಲಿ ತರಕಾರಿ ನೋಡಿ ಇಲ್ಲಿ ತರಕಾರಿನ, ಇಲ್ಲಿ ತರಕಾರಿ ನೋಡಿ ಅಲ್ಲಿ ತರಕಾರಿನ ಮಿಸ್ ಮಾಡ್ಕೋತೀನಿ ನಾನು ನಿಜ ಹೇಳ್ಬೇಕಂದ್ರೆ. ಇವತ್ತು ಆ ಕ್ಯಾಪ್ಸಿಕಮ್ ನೋಡಿದ ತಕ್ಷಣವೇ ನಮ್ಮೂರು ನೆನಪಾದಂಗೆ ಆಯಿತು, ಹಾಗಾಗಿ ತೊಗೊಂಡೆ ನೋಡಿರಿ. ಇಷ್ಟಕ್ಕೆ 700 ರೂಪಾಯಿ ಖರ್ಚಾದಂಗೆ ಆಯಿತು. ಇನ್ನು ಪಾನಿಪುರಿ ತಗೊಂಬಂದಿದ್ವಿ, ಪಾನಿಪುರಿದು ಬೇರೆ.
ನಂಗೆ ಇನ್ನೊಂದು ಏನು ತಲೆನೋವು ಅಂದ್ರೆ ಇವು ಸೊಪ್ಪನ್ನು ಕ್ಲೀನ್ ಮಾಡೋದಂದ್ರೆ ಅದೊಂದು ಕಷ್ಟ ಅಂತ ಹೇಳ್ಬೋದು. ಯಾಕಂದ್ರೆ ನಾನು ಯಾವತ್ತೂ ಸೊಪ್ಪು ಕ್ಲೀನೇ ಮಾಡಿಲ್ಲ. ಈ ಸೊಪ್ಪು ಕ್ಲೀನ್ ಮಾಡಿ ಅಡುಗೆ ಮಾಡೋದು ಅನ್ನೋದು ಕಷ್ಟ ನನಗೆ. ಯಾಕಂದ್ರೆ ನಮ್ಮ ಮನ್ಯಾಗಂತೂ ಎಲ್ಲ ಸೊಪ್ಪು ಕ್ಲೀನ್ ಮಾಡೋದು ನಮ್ಮ ಅಜ್ಜಿ ಡಿಪಾರ್ಟ್ಮೆಂಟ್ ಅನ್ನಂಗಾಗಿತ್ತು. ಇವಾಗ ನನಗೆ ನಾನು ಅದಕ್ಕೆ ಆಪ್ಷನ್ಸ್ ತೊಟ್ಟು ನಾನು ಸೊಪ್ಪು ತೊಗೊಳ್ಳೋದು, ಒಂದು ಸಬ್ಬಸ್ಗೆ ತೊಗೊಳ್ಳೋದು, ಇಲ್ಲಿಗೆ ಮೆಂತ್ಯ ತೊಗೊಳ್ಳೋದು. ಯಾಕಂದರೆ ಇವನ್ನ ಎರಡು ಬಿಚ್ಚೋದು ಭಾಳ ಕಷ್ಟ. ಹಾಗಾಗಿ ನಾನು ಒಂದು ಸಬ್ಬಸ್ಗೆ ತೊಗೊಂಡ್ರೆ ಇಲ್ಲಿಕ್ಕೆ ಮೆಂತ್ಯ ತೊಗೋತೀನಿ, ಮೆಂತ್ಯ ತೊಗೊಳ್ಳಿಲ್ಲ ಅಂದ್ರೆ ಸಬ್ಬಸ್ಗೆ ತೊಗೊಂಡಿರ್ತೀನಿ. ಇವನ್ನಿಷ್ಟು ಸಣ್ಣಗೆ ಬಿಚ್ಚೋದಂದರೆ ಕಷ್ಟ, ಅದೇ ಸಮಸ್ಯೆ ನನಗೆ ಈ ಸೊಪ್ಪುಗಳನ್ನ ತಂದ್ರೆ. ಇವಾಗ ಇದು ಬಂದು ಬೆಂಗಳೂರಲ್ಲಿ ಅರಿವೆ ಸೊಪ್ಪು ಅನ್ನೋದು, ನಮ್ಮ ಕಡೆ ಬಂದು ಕಿರ್ಸಾಲಿ ಸೊಪ್ಪು. ಸೇಮ್ ಅದೇ ರೀತಿ ಇರುತ್ತೆ, ಆದ್ರೆ ಐತೋ ಇಲ್ಲೋ ಗೊತ್ತಿಲ್ಲ. ಒಟ್ಟಾರೆ ನೋಡೋಕೆ ಮಾತ್ರ ಸೇಮ್ ಕಿರ್ಸಾಲಿ ಪಲ್ಯ ಇರುತ್ತಲ್ಲ ಅದೇ ಥರ ಐತಿ. ಇವತ್ತು ಸಂಡೇಗೆ ರಾತ್ರಿಗೆ ಏನಂದ್ರೆ ಬಿಸಿ ರೊಟ್ಟಿ ಕಿರ್ಸಾಲಿ ಪಲ್ಯನ ಮಾಡೋದು. ಸರಿ, ಅಡುಗೆ ಮಾಡಿದ ಮೇಲೆ ಸಿಗ್ತೀನಂತ. ನೋಡಿರಿ, ಫ್ರಿಜ್ ತುಂಬ ಕಾಯಿಪಲ್ಯ ಇರಬೇಕು, ಮನೆ ತುಂಬ ಮಕ್ಕಳು ಇರ್ಬೇಕು, ಅವಾಗ ಮಾತ್ರ ನೋಡೋಕೆ ಚಂದ ಇರ್ತೈತಿ. ನೋಡಿರಿ ಎಷ್ಟು ಚಂದ ಕಾಣಕತ್ತಿ ಎಲ್ಲ ಕಾಯಿಪಲ್ಯನ ತುಂಬಿಸಿ ಇಟ್ಕೊಂಡಿಂದ. ನೋಡಿರಿ, ಸೊಪ್ಪೆಲ್ಲ ಕ್ಲೀನಾಗ ಸೋಸಿ ಇಟ್ಕೊಂಡಿನಿ, ನೀರಾಗೂ ತೊಯ್ಸೀನಿ. ಅದ್ರಾಗ ಬೆಂಗಳೂರಿನ ಸೊಪ್ಪು ಭಾಳ ಗಲೀಜಿರ್ತಾವೆ, ಹಾಗಾಗಿ ಒಂದೆರಡು ಮೂರು ಸಲ ತೊಳೆದು ಈ ಥರ ಜರಡಿ ಇರುತ್ತಲ್ಲ ಅದ್ರಾಗ ಇಡ್ತೀನಿ. ಯಾಕಂದ್ರೆ ನೀರು ಬಸಿತೈತೆ. ಇನ್ನೊಂದು ಸೊಪ್ಪು ಪಲ್ಯ ಮಾಡಿದಾಗ ನೀರು ಜಾಸ್ತಿ ಬಿಡುತ್ತಲ್ಲ, ಈ ಮತ್ತು ಇದು ನೀರು ಅದು ಸೇರಿಕೊಂಡು ಭಾಳ ನೀರು ನೀರು ಅನ್ಸುತ್ತೆ ಅಂಥೇಳಿ ಈ ರೀತಿ ಸೊಪ್ಪನ್ನ ನೀಟಾಗಿ ತೊಳಿಬೇಕು. 2-3 ಸಲ ತೊಳೆದು ಲಾಸ್ಟ್ ಈ ಥರ ಜರಡಿಲಿ ಹಾಕಿಡಬೇಕು. ಈ ಪಲ್ಯನ ಹೆಂಗೆ ಮಾಡೋದಂತ ತೋರಿಸ್ತೀನಿ. ಇನ್ನೊಂದು, ನೀವು 3 ಜನಕ್ಕೆ ಇಷ್ಟು ತೊಗೊಂಡು ಪಲ್ಯನ ಅಂತ ಕೇಳ್ಬೋದು. ಇದು ಇಷ್ಟೈತಲ್ಲ, ಪಲ್ಯ ಮಾಡಿಂದ ಎಷ್ಟಾಗತ್ತಂತ ತೋರಿಸ್ತೀನಿ ನಿಮಗೆ. ಇದಕ್ಕಿಂತ ಜಾಸ್ತಿ ಇಂಗ್ರೀಡಿಯೆಂಟ್ಸು ಬೇಕಾಗಂಗಿಲ್ಲ, ಏನಿಲ್ಲ. ಕಿರ್ಸಾಲಿ ಸೊಪ್ಪು, ಉಪ್ಪು, ಎಣ್ಣೆ, ಬೆಳ್ಳುಳ್ಳಿ. ಬೆಳ್ಳುಳ್ಳಿ ಮಾತ್ರ ಜಾಸ್ತಿ ಬೇಕಾಗತ್ತೆ ಅಷ್ಟೇ. ಹೆಂಗೆ ಮಾಡೋದಂತ ನೋಡೋಣ ಬನ್ನಿರಿ. ಒಂದು ಸ್ವಲ್ಪ ದೊಡ್ಡ ಬಾಳ್ಗಿನೇ ಇಟ್ಕೋಬೇಕ್ರಿ ಇದಕ್ಕೆ, ಯಾಕಂದ್ರೆ ಸೊಪ್ಪು ಜಾಸ್ತಿ ಇರುತ್ತಲ್ಲ, ಜಾಸ್ತಿ ಹಿಡಿತೈತಿ. ಹಾಗಾಗಿ ಆಮ್ಯಾಗ ಕರ್ಗಿದ ಮ್ಯಾಗ ಕಡಿಮೆ ಆಗುತ್ತೆ, ಆದ್ರೆ ಹಾಕೊಳ್ಳೋ ಮುಂದೆ ಅದು ಎಷ್ಟು ಹಿಡಿತೈತೆ ಅಷ್ಟು ಹಾಕಬೇಕಾಗತ್ತೆ. ಈಗ ನಾ ಎಣ್ಣೆ ಹಾಕೋತೀನಿ ನೋಡಿರಿ. ಅದಕ್ಕೆ ಎಷ್ಟಾಗುತ್ತೆ ಅಷ್ಟು ಎಣ್ಣೆ ಹಾಕಿ ಹಾಕೋದು. ಕಾದ ಮೇಲೆ ಏನೈತಿ, ನಾವು ಬೆಳ್ಳುಳ್ಳಿ ಎಷ್ಟು ಹಾಕಿರ್ತೇವೆ ಅಷ್ಟು ಈ ಪಲ್ಯದ್ದು ರುಚಿ ಹೆಚ್ಚುತ್ತಂತ ಹೇಳ್ಬೋದು. ಇವಾಗ ಬೆಳ್ಳುಳ್ಳಿ ಆಲ್ಮೋಸ್ಟ್ ಈ ಪಲ್ಯನ ನಮ್ಮ ಕಡೆ ಡೆಲಿವರಿ ಆದ ಹೆಣ್ಮಕ್ಳಿಗೆ ಜಾಸ್ತಿ ಕೊಡ್ತಾರೆ. ಅಂದ್ರೆ ಸೊಪ್ಪು ಪಲ್ಯಗಳು ಜಾಸ್ತಿ ಕೊಡಬೇಕು ಅಂತೇಳಿ, ಮತ್ತು ಡೆಲಿವರಿ ಆದಾಗ ಬೆಳ್ಳುಳ್ಳಿನ ಜಾಸ್ತಿ ಯೂಸ್ ಮಾಡಬೇಕು ಅನ್ನೋಕ್ಕೋಸ್ಕರ ಈ ಸೊಪ್ಪನ್ನು ಜಾಸ್ತಿ ಕೊಡ್ತಾರೆ. ನೋಡ್ರಿ, ಇಷ್ಟಾಗೈತಿ, ಎಷ್ಟು ಕಡಿಮೆ ಆಗುತ್ತೆ ಅಂತೇಳಿ. ನೋಡಿ, ಬಾಳ್ಗಿ ಎಷ್ಟೈತೆ, ಬಾಳ್ಗಿ ತುಂಬ ಈ ಪಲ್ಯ ಆಗೈತಿ. ಇವಾಗ ಮಾಡಿದ ಮೇಲೆ ಇಬ್ಬರಿಗೂ ಕಡಿಮೆನೇ ಬೀಳುತ್ತೆ, ಅಷ್ಟೇ ಆಗುತ್ತೆ ಇದು. ಈಗೇನಿಲ್ಲ, ಇದ್ರ ಮೇಲೆ ಒಂದು ಪಾತ್ರೆ ಮುಚ್ಚಿಬಿಡೋಣ ಒಂದು 2 ನಿಮಿಷ. ಅವಾಗ ಸಾಫ್ಟ್ ಆಗುತ್ತೆ. ಆಮೇಲೆ ಉಪ್ಪು ಹಾಕಿ ತೆಗೀನ. ಮತ್ತು ಈ ರೀತಿ ಮುಚ್ಚೋದ್ರಿಂದ ಹೊತ್ತತನ ಅಂದರೆ ತಳ ಏನು ಹಿಡಿಯಂಗಿಲ್ಲ, ಯಾಕಂದ್ರೆ ಇದು ನೀರಿನ ಅಂಶ ಇರುತ್ತಲ್ಲ, ಹಾಗಾಗಿ ಈ ಸೊಪ್ಪು ಪಲ್ಯ ಏನು ತಳ ಅದು ಹಿಡಿಯಂಗಿಲ್ಲ, ಹಾಗಾಗಿ ಮುಚ್ಚಿದ್ರೂ ನಡೀತದೆ. ನೋಡ್ರಿ, ಈಗ ಅರ್ಧಕ್ಕರ್ಧ ಪಲ್ಯ ಏನಾಗೈತಿ, ಸಾಫ್ಟ್ ಆಗೈತಿ. ಇಷ್ಟು ಕಡಿಮೆ ಆಯಿತು. ಇನ್ನೂ ಪೂರ ಸಾಫ್ಟ್ ಆದಾಗ ಇನ್ನೂ ಕಡಿಮೆ ಆಗುತ್ತೆ ಈ ಪಲ್ಯ. ಜಾಸ್ತಿ ಏನು ಮಸಾಲೆನೂ ಇಲ್ಲ, ಏನೂ ಇಲ್ಲ, ಹಾಗೆ ತಿನ್ಬೋದು, ಅಷ್ಟು ಚಂದ ಇರ್ತೈತಿ. ನೋಡ್ರಿ, ಎಷ್ಟು ನೀರಿನ ಅಂಶ ಬಿಟ್ಟೈತೆ. ಇವಾಗ ಏನೈತಂದ್ರೆ ಉಪ್ಪು ಹಾಕಬೇಕು. ಈಗ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಒಂದು ಸ್ವಲ್ಪ ಎಲ್ಲ ಹಿಂಗೆ ಮಿಕ್ಸು, ಎಲ್ಲ ಉಪ್ಪು ಮಿಕ್ಸ್ ಮಾಡಿ ಏನು ಮಾಡಿಬಿಡ್ಬೇಕು, ಮತ್ತೊಂದು ಪಾತ್ರೆ ಮುಚ್ಚಿಬಿಡ್ಬೇಕು. ಅವಾಗ ಫುಲ್ಲು ಸಾಫ್ಟ್ ಆಗಿಬಿಡ್ತೈತಿ. ನೋಡ್ರಿ, ಅಷ್ಟು ತೊಗೊಂಡು ಪಲ್ಯ ಇರೋದು ಇವಾಗ ಒಬ್ಬರಿಗೆ ಆಗುವಷ್ಟು ಪಲ್ಯ ಆಯ್ತು ಅಂತ ಹೇಳ್ಬೋದು. ನೋಡ್ರಿ, ಎಷ್ಟು ಈ ಫುಲ್ ನೀರು ಇದ್ರಾಗ ಸೊಪ್ಪಿನಾಗಿರೋದೇ ನೀರಿದು. ನಾನೆಲ್ಲ ನೀರು ಬಸ್ತು ತೊಗೊಂಡಿದ್ದೆ, ನೀರು ಗೀರು ಏನು ಹಾಕುವಂಗಿಲ್ಲ ಈ ಸೊಪ್ಪಿಗೆ ಅಷ್ಟೇ. ಈಗ ಏನು ಮಾಡ್ಬೇಕಂದ್ರೆ ಮುಚ್ಚಿಟ್ಬಿಡ್ಬೇಕು. ಈಗ ನೋಡ್ರಿ, ಪೂರ್ಣ ನಮ್ಮ ಪಲ್ಯ ರೆಡಿ ಆಯಿತು. ಎಷ್ಟಾಗೈತಿ, ಎಷ್ಟು ನೀರು ಬಿಟ್ಟೈತೆ ಅಂಥೇಳಿ. ಈಗ ರೊಟ್ಟಿ ಮಾಡ್ತೀನಿ. ರೊಟ್ಟಿ ಮಾಡಿಂದ ರೊಟ್ಟಿ ವಿಡಿಯೋ ಆಲ್ಮೋಸ್ಟ್ ಇನ್ನೊಂದು ವಿಡಿಯೋದಲ್ಲಿ ಹಾಕೀನಿ, ಹಂಗಾಗಿ ರೊಟ್ಟಿ ಮಾಡೋದೇನು ತೋರ್ಸಂಗಿಲ್ಲ. ಆಮೇಲೆ ಒಮ್ಮೆ ಊಟ ಮಾಡೋಣ ಬರ್ರಿ.
ಎಲ್ಲ ಸೊಪ್ಪು ಅದು ಕ್ಲೀನ್ ಮಾಡಿ ರೊಟ್ಟಿ ಮಾಡೋದ್ರಾಗ 9:30 ಆಯಿತು. 9:30ಗೆ ನೋಡಿರಿ, ಉತ್ತರ ಕರ್ನಾಟಕ ಸ್ಪೆಷಲ್ ರೊಟ್ಟಿ ಮತ್ತು ಕಿರ್ಸಾಲಿ ಪಲ್ಯ, ಕೆಂಪು ಚಟ್ನಿ, ಮೊಸರು, ಇನ್ನೇನು ಊಟ ಮಾಡೋದಷ್ಟೇ ಇತ್ತು. ಆಮೇಲೆ ನಾನು ರೊಟ್ಟಿ ಮಾಡೋದೇ ವೀಡಿಯೋ ಆಲ್ರೆಡಿ ತೋರಿಸಿರೋದ್ರಿಂದ ನಿಮಗೇನು ತೋರಿಸ್ಲಿಲ್ಲ. ನೋಡಿರಿ, ಯಾರಿಗೆಲ್ಲ ರೊಟ್ಟಿ ಕಿರ್ಸಾಲಿ ಪಲ್ಯ ಇಷ್ಟ ಅಂಥೇಳಿ ಕಮೆಂಟ್ ಮೂಲಕ ತಿಳಿಸ್ರಿ. ಉತ್ತರ ಕರ್ನಾಟಕದವ್ರಿಗೆ ಆಲ್ಮೋಸ್ಟ್ ಎಲ್ರಿಗೂ ಇಷ್ಟನೇ ಇರ್ತೈತಿ. ಅದ್ರಾಗೂ ಅತಿ ಹೆಚ್ಚು ಯಾರಿಗೆ ಇಷ್ಟ ಅಂಥೇಳಿ ತಿಳಿಸ್ರಿ. ಇದು ಫಸ್ಟ್ ಲಾಗ್ ಆಗಿರೋದ್ರಿಂದ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿರಿ. ಏನಾರ ಮಿಸ್ಟೇಕ್ ಇತ್ತು ಅಂದ್ರೆ ಕಮೆಂಟ್ ಮೂಲಕ ತಿಳಿಸ್ರಿ, ಯಾಕಂದ್ರೆ ನೆಕ್ಸ್ಟು ವಿಡಿಯೋ ಮಾಡೋಕೆ ನನಗೂ ಖುಷಿ ಅನ್ನಂಗೆ ಅನ್ಸುತ್ತೆ. Thank you, ಧನ್ಯವಾದಗಳು.